ಹಾಯ್, ಇವತ್ತು ಬೆಳಗ್ಗೆ ಒಂಬತ್ತು ಮೂವತ್ತೈದು ಆಗಿದೆ. ಇವಾಗಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ತಿಂಡಿ ಬಂದು ಚಪಾತಿ ಮಾಡ್ತಾಯಿದ್ದೀನಿ ಇವತ್ತು. ಅಂದರೆ ಹಸ್ಬೆಂಡು ಇವಾಗ ತಿಂದ್ಬಿಟ್ಟು ಕೆಲ್ಸಕ್ಕೆ ಹೋದರು. ತೋರಿಸೋಣ ಅಂದರೆ ಏನೋ ಒಂದು ಟೆನ್ಷನಲ್ಲಿ ವಿಡಿಯೋನೇ ಮಾಡಲಿಲ್ಲ ನಾನು. ಹಾಗಾಗಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ದಿನ ಹೇಗೆ ಹೋಗುತ್ತೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ, ಬನ್ನಿ. ಹಾಯ್, ಏನು ಗೊತ್ತಾ, ಇವತ್ತು ಅದು ಚಿಕನ್ ಜೊತೆ ಮಾಡಿದ್ದು ಚಪಾತಿ. ಅದಕ್ಕೆ ಬೆಳಗ್ಗೆ ಬೆಳಗ್ಗೆನೇ ನನಗೆ ಚಿಕನ್ ತಿನ್ನೋಕ್ಕೆ ಅಂತ ಅನಿಸಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂತ ಅಂದರೆ, ಈ ನೈಂಟೀಸಲ್ಲಿ ಹುಟ್ಟಿರೋರಿಗೆಲ್ಲ ಗೊತ್ತಿರುತ್ತೆ ಈ ಥರದ್ದು ಟೀ ಇದೆಯಲ್ಲ, ಈ ಟೀ ಜೊತೆ ಎದ್ದುಕೊಂಡು ತಿಂತೀನಿ ಚಪಾತಿನ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಯಾರ್ಯಾರೆಲ್ಲ ಈ ಥರ ಮಾಡಿರ್ತೀರ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ನಮ್ಮ ಏಜಲ್ಲಿ ಇರೋರೆಲ್ಲ ಮಾಡಿರ್ತೀರ ಈ ಥರದ್ದು. ಯಾಕಂದರೆ ಅವಾಗ ಈ ಥರನೇ ಟೀ ಮಾಡಿಕೊಂಡು ಟೀಯಲ್ಲಿ ರೊಟ್ಟಿ ತಿನ್ನೋದು, ಚಪಾತಿ ತಿನ್ನೋದು ಮಾಡ್ತಾಯಿದ್ವಿ. ಇದರಲ್ಲಿ ಸಿಕ್ಕೋ ಸುಖ ಇದರಲ್ಲೂ ಸಿಗಲ್ಲ. ಚೆನ್ನಾಗಾಗುತ್ತೆ ಮಾಡಿ. ಯಾರಾದರೂ ಮಾಡಿಲ್ಲ ಅಂದರೆ ಈ ಥರ ಮಾಡಿ ನೋಡಿ. ನಿನ್ನೆ ಒಗ್ದಾಕಿತ್ತು ಬಟ್ಟೆಗಳು ಒಣಗಾಕಿರಲಿಲ್ಲ, ಅದಕ್ಕೆ ಒಣಗಾಕೋಕ್ಕೆ ಅಂತ ತೊಗೊಂಬಂದಿದ್ದೀನಿ. ಇದು ಇಲ್ಲೇ ನಮ್ಮನೆ ಹತ್ರ, ನಮ್ಮನೆ ಪಕ್ಕದ ಬಿಲ್ಡಿಂಗು. ನಮ್ಮನೆ ಬಂದು ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಹಳದಿ ಕಲರ್ ಪಾಟ್ ಥರ ಕಾಣಿಸ್ತಾ ಇದೆಯಲ್ಲ, ಅದೇ ನಮ್ಮನೆ. ಅಲ್ಲಿಂದ ಇಲ್ಲಿಗೆ ಬಟ್ಟೆ ಒಣಗಾಕಕ್ಕೆ ಬಂದಿದ್ದೀನಿ. ಆಲ್ರೆಡಿ ಸ್ವಲ್ಪ ಒಣಗಾಕಿದ್ದೀನಿ.
ಅರ್ಜೆಂಟಿಗೆ ಸಾಂಬಾರು ಮಾಡ್ಕೊಬೇಕು ಅಂದರೆ ಕೆಲವೊಂದು ಸಲ ನಾನು ಇದೇ ಥರ ಸಾಂಬಾರನ್ನ ಮಾಡ್ಕೊತೀನಿ. ಇದಕ್ಕೆ ನಾನು ಇಲ್ಲಿ ಬಂದು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಹುಣಸೆಹಣ್ಣು, ಖಾರದ ಪುಡಿ, ಅರಿಶಿನದ ಪುಡಿ ಇಷ್ಟನ್ನು ಹಾಕಿದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೊಂಡು ಬಂದು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡ್ರೆ ಸ ಇನ್ಸ್ಟೆಂಟ್ ಸಾಂಬಾರು ರೆಡಿ ಆಗುತ್ತೆ. ಇದಕ್ಕೆ ಬಂದು ನಾವು ಇದು ತಂಬುಳಿ ಸಾರು ಅಂತ ಕರಿತೀವಿ, ಕೆಂಪು ತಂಬುಳಿ ಅಂತ ಹೇಳ್ತಾರೆ. ಇದು ನನ್ನ ಹಸ್ಬೆಂಡ್ ನನಗೆ ಹೇಳ್ಕೊಟ್ಟಿತ್ತು, ಅವ್ರ ಊರಲ್ಲಿ ಮಾಡ್ತಿದ್ರಂತೆ ಈ ಥರ, ಅದನ್ನು ನನಗೆ ಹೇಳ್ಕೊಟ್ಟಿದ್ರು. ಯಾವಾಗಾದರೂ ನಾನು ಎಮರ್ಜೆನ್ಸಿ ಇದ್ದಾಗ ಈ ಥರ ಮಾಡ್ಕೊತೀನಿ. ನೀವು ಯಾರಾದರೂ ಎಮರ್ಜೆನ್ಸಿ ಇತ್ತು ಅಂದರೆ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ನೆಲ ಎಲ್ಲ ಒರೆಸ್ಬಿಟ್ಟು ಮನೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಬೆಳಗ್ಗೆಯಿಂದ ತುಂಬ ಕೆಲಸ ಇತ್ತು. ನೋಡಿ, ಪಾತ್ರೆಗಳು ದಬಾಕಬೇಕು, ಪಾತ್ರೆಗಳು ತೊಳೆದಿಟ್ಟಿದ್ದೀನಿ. ಶೆಲ್ಫೆಲ್ಲ ಒರೆಸ್ಕೊಂಡು ನೀಟಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಹಿಂಗಿದ್ರೆ ನನಗೆ ಪೂಜೆ ಮಾಡೋಕ್ಕೆ ಮನಸ್ಸಾಗತ್ತೆ, ಇಲ್ಲಾಂದರೆ ಪೂಜೆ ಮಾಡೋಕ್ಕೆ ಒಂಥರ ಮನ್ಸು ಬರಲ್ಲ, ಏನಾದರೂ ಗಲೀಜು ಗಲೀಜಿತ್ತು ಅಂತಂದರೆ. ಹಾಗೆ ಈಗ ಸ್ನಾನಕ್ಕೆ ನೀರಿಗೆ ಇಟ್ಟಿದ್ದೀನಿ. ಅಷ್ಟರೊಳಗೆ ಒಂದು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ. ಏನಿಲ್ಲ, ಸಿಂಪಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ, ಬನ್ನಿ. ಸ್ನಾನಕ್ಕೆ ನೀರಿಗೆ ಇಟ್ಟಿದ್ದೀನಿ, ಅಷ್ಟರೊಳಗೆ ಮುಖಕ್ಕೆ ಒಂದು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ. ಸಿಂಪಲಾಗಿ ಅರಿಶಿನ ಮತ್ತು ನೀರು ಬಿಟ್ಟರೆ ಇನ್ನೇನು ಹಾಕ್ಕೊಂಡಿಲ್ಲ ನಾನು. ಇದು ಸ್ವಲ್ಪ ಜಾರುತ್ತೆ ಮೊಬೈಲು.
ಅರಿಶಿನ ಮತ್ತು ನೀರನ್ನು ಬಿಟ್ಟರೆ ಮತ್ತಿನ್ನೇನು ಯೂಸ್ ಮಾಡ್ತಾ ಇಲ್ಲ, ಹಾಗೆ ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ. ನೋಡಿ, ಅರಿಶಿನ ಮತ್ತು ನೀರಷ್ಟೇ ಹಾಕ್ಕೊಂಡಿದ್ದೀನಿ. ಯಾಕಂದರೆ ನೀವು ನೋಡ್ತಾ ಇರ್ಬೋದು, ಅಷ್ಟು ಮೊಬೈಲಲ್ಲಿ ಅಷ್ಟು ಕ್ಲಾರಿಟಿಯಾಗಿ ಕಾಣಲ್ಲ ಅಂತ ಅನಿಸುತ್ತೆ. ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣಕ್ಕೇ ಗುಳ್ಳೆಗಳಾಗಿದ್ದಾವೆ. ಸಣ್ಣ ಸಣ್ಣಕ್ಕೆ ಗುಳ್ಳೆಗಳಾಗಿದ್ದಾವೆ. ಹಾಗಾಗಿ ಸ್ವಲ್ಪ ಅರಶಿನ ಹಚ್ಕೊಂಡ್ರೆ ಚೆನ್ನಾಗಾಗತ್ತೆ ಅಂತ. ಆಮೇಲೆ ಇತ್ತೀಚೆಗೆ ನಾನು ಏನಾಗ್ಬಿಟ್ಟಿದೆ ಅಂತಂದರೆ, ಸ್ವಲ್ಪ ಸ್ಕಿನ್ ಬಗ್ಗೆ ಆಗಿರ್ಬೋದು ಅಥವಾ ಹೇರ್ ಬಗ್ಗೆ ಆಗಿರ್ಬೋದು ಅಷ್ಟಾಗಿ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನನ್ನ ಮುಂಚಿನ ವಿಡಿಯೋಗಳು ನೀವು ನೋಡ್ತಾ ಇದ್ದರೆ ನಿಮ್ಗೆ ಗೊತ್ತಿರುತ್ತೆ, ತುಂಬ ಹೇರ್ ಪ್ಯಾಕ್ಗಳೆಲ್ಲ ಯೂಸ್ ಮಾಡ್ತಾಯಿದ್ದೆ ನಾನು ಫಸ್ಟು. ಆಮೇಲೆ ಮುಖಕ್ಕೂ ಅಷ್ಟೇ ತುಂಬ ಸಲ ಏನಾದರೂ ಟ್ರೈ ಮಾಡ್ತಾ ಇರ್ತಿದ್ದೆ. ಬಟ್ ಇತ್ತೀಚೆಗೆ ಏನಾಗಿದೆ ಅಂತಂದರೆ ಯಾವುದಕ್ಕೂ ಗಮನ ಅಷ್ಟಾಗಿ ಕೊಡ್ತಾಯಿಲ್ಲ. ಅದರಲ್ಲೂ ನನ್ನ ಬಗ್ಗೆ ನಾನು ಸ್ವಲ್ಪ ಕೇರ್ ತೊಗೊಳ್ಳೋದು ತುಂಬ ಕಮ್ಮಿ ಆಗಿಬಿಟ್ಟಿದೆ. ಹಾಗಾಗಿ ನನಗೆ ಅನ್ನಿಸ್ತಾ ಇತ್ತು, ನನ್ನ ಬಗ್ಗೆ ನಾನು ತುಂಬ ಕೇರ್ಲೆಸ್ ಮಾಡ್ತಾಯಿದ್ದೀನಲ್ವ ಅಂತ. ಹಾಗಾಗಿ ಸ್ವಲ್ಪ ಫೇಸಿಗೆ ಏನಾದರೂ ಇವತ್ತು ಅಪ್ಲೈ ಮಾಡಿಬಿಟ್ಟು ಸ್ನಾನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೆ ಮೊಸರು, ಹಾಲು, ಆಮೇಲೆ ನಿಂಬೆಹಣ್ಣು ಎಲ್ಲ ಯೂಸ್ ಮಾಡಿಕೊಂಡು ಹಾಕ್ಕೋಬೋದು ಫೇಸ್ ಪ್ಯಾಕ್ನ. ಅಂದರೆ ಮೊಡವೆ ಎಲ್ಲ ಆಗಿರುತ್ತಲ್ಲ, ಅದೆಲ್ಲ ಕಮ್ಮಿ ಆಗುತ್ತೆ ಅಂತ. ನೋಡಿದ್ರಲ್ವ, ಇಷ್ಟೇ. ತುಂಬ ಅವಾಗ ಏನು ಮಾಡ್ತಾಯಿದ್ದೆ ಅಂತಂದರೆ, ರಾತ್ರಿ ನೈಟೆಲ್ಲ ಹಚ್ಚಿ ಇಟ್ಕೊಂಡು ಬೆಳಗ್ಗೆ ಎದ್ಬಿಟ್ಟು ಮುಖ ತೊಳ್ಕೊಳ್ತಾ ಇದ್ದೆ. ಇತ್ತೀಚೆಗೆ ಏನನ್ನು ಟ್ರೈ ಮಾಡ್ತಾಯಿಲ್ಲ. ಇವತ್ತು ಹಚ್ಕೊಂಡಿದ್ದೀನಿ, ನೋಡೋಣ.
ನೋಡಿ, ಸ್ನಾನಕ್ಕೆ ನೀರಿಗೆ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಹಸ್ಬೆಂಡೇನು ಸ್ನಾನ ಮಾಡಲ್ಲ. ಹಸ್ಬೆಂಡ್ ಸ್ನಾನ ಮಾಡೋದಾದರೆ ಮಾತ್ರ ನಾನು ಒಲೆ ಹಚ್ಚಿ ಸ್ನಾನ ನೀರಿಗೆ ಇಡ್ತೀನಿ. ಇವಾಗ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಬೇಕು, ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಆಯಿತಾ. ನೋಡಿ, ಇವಾಗ ಸ್ನಾನ ಮಾಡ್ಕೊಂಡು ಬಂದೆ. ಫೇಸಿಗೆ ಏನೂ ಹಚ್ಕೊಂಡಿಲ್ಲ, ಹಾಗೆ ನಿಮಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಇನ್ನು ಇನ್ಮೇಲೆ ಏನಾಗುತ್ತೆ ಅಂದರೆ ಸಣ್ಣ ಸಣ್ಣ ಗುಳ್ಳೆಗಳಿರುತ್ತಲ್ಲ, ಅದು ಫುಲ್ಲು ದೊಡ್ಡಕ್ಕಾಗತ್ತೆ. ನಾಳೆ ತೋರಿಸ್ತೀನಿ ನಿಮಗೆ. ಆಮೇಲೆ ನಾಳೆ ನಾಡ್ದು ಅಷ್ಟೊತ್ತಿಗೆ ಅದು ಸ್ವಲ್ಪ ದೊಡ್ಡಕ್ಕಾಗಿ ಆ ಗುಳ್ಳೆನೇ ಹೋಗಿಬಿಡುತ್ತೆ ಈ ಥರ ಅರಶಿನ ಹಚ್ಕೊಳ್ಳೋದ್ರಿಂದ. ಹಾಗಾಗಿ ಅವಾಗವಾಗ ಟ್ರೈ ಮಾಡ್ತಾ ಇರ್ತೀನಿ ನಾನು. ಫೇರ್ ಆ್ಯಂಡ್ ಲವ್ಲಿ ಹಚ್ತೀನಲ್ಲ ನಾನು, ಅದು ಖಾಲಿಯಾಗಿದೆ. ಇವಾಗ ಅದನ್ನು ತೊಗೊಂಡು ಬಂದು ಹಚ್ಕೋಬೇಕು. ನೋಡಿ, ಇವಾಗ ಫೇಸಿಗೇನೂ ಹಚ್ಚಿಲ್ಲ, ಸ್ನಾನ ಮಾಡ್ಕೊಂಡು ಬಂದು ಇವಾಗ ಬಂದಿದ್ದೀನಿ. ಪೂಜೆ ಮಾಡಬೇಕು ಅಂತ ಅಂದ್ಕೊಂಡೆ. ಸ್ನಾನ ಮಾಡಿಕೊಂಡು ಹೊರಗಡೆ ಬರೋ ಅಷ್ಟರೊಳಗೆ ನೀರು ಬಿಟ್ಬಿಟ್ಟಿದ್ರು. ಅದಕ್ಕೆ ಪೈಪ್ ಹಚ್ಚಿ ತೊಟ್ಟಿಗೆ ಬಿಟ್ಟಿದ್ದೀನಿ. ನೀರೇನು ಜಾಸ್ತಿ ಬೇಡ, ಯಾಕೋ ಇವಾಗ ಬೇಗ ಬೇಗ ಬಿಡ್ತಿದ್ದಾರೆ, ಒಂದು ಐದು ದಿನಕ್ಕೆ ಒಂದು ಸಲ ಬಿಡ್ತಾಯಿದ್ದಾರೆ. ಹಾಗಾಗಿ ತೊಟ್ಟಿಗೆ ಪೈಪ್ ಹಾಕಿಬಿಟ್ಟಿದ್ದೀನಿ. ಅಷ್ಟರೊಳಗೆ ಒಂದು ಸ್ವಲ್ಪ ಫೇರ್ ಆ್ಯಂಡ್ ಲವ್ಲಿ ತೊಗೊಂಡು ಬಂದು ಹಚ್ಕೊಂಡು ಪೂಜೆ ಮಾಡ್ಕೊಳ್ಳೋಷ್ಟೊತ್ತಿಗೆ ತೊಟ್ಟಿ ತುಂಬಿಡತ್ತೆ. ಅಲ್ಲಿಗೆ ಪೈಪ್ ಮಡಚಿಟ್ರೆ ಇವತ್ತಿನ ದಿನ ಕಂಪ್ಲೀಟ್. ಹಾಗೆ ಬೆಳಗ್ಗೆ ಬಟ್ಟೆ ಒಣಗಾಕಿದ್ನಲ್ಲ, ಎಲ್ಲ ತೊಗೊಂಬಂದು ಇಟ್ಟಿದ್ದೀನಿ, ಅದನ್ನು ಮಡ್ಚ್ಕೋಬೇಕು. ಹಸ್ಬೆಂಡ್ ಕೆಲಸದಿಂದ ಬರ್ತಾರೆ, ಬಂದಾಗ ತೋರಿಸ್ತೀನಿ. ಮಧ್ಯಾಹ್ನ ಬಂದಿದ್ದರು, ಬಟ್ ತೋರ್ಸೋಕ್ಕಾಗಿಲ್ಲ, ತೋರಿಸ್ತೀನಿ ಬನ್ನಿ. ಅನ್ನ ಮಾಡೋಕ್ಕೆ ಇಟ್ಟಿದ್ದೀನಿ. ನೀರು ಹಿಡಿಯೋ ಗದ್ದಲದಲ್ಲಿ ಪೂಜೆ ಮಾಡಿದ್ದೆಲ್ಲ ತೋರಿಸ್ಲಿಲ್ಲ. ನೋಡಿ, ತೊಟ್ಟೆ ತುಂಬಿದೆ, ಹಾಗಾಗಿ ತೋರ್ಸೋಕ್ಕಾಗಲಿಲ್ಲ. ಇಲ್ಲಿ ನೋಡಿ, ಇಲಿಗಳ ಕಾಟಕ್ಕೆ ಚಿಕನ್ ಮಾಡಿದ್ದೆ, ಅದನ್ನು ಈ ರೀತಿ ಮುಚ್ಚಿಟ್ಬೇಕು ನಾವು. ನಿನ್ನೆ ಮಾಡಿದ್ದು ರೆಸಿಪಿಯನ್ನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ, ಪದೇ ಪದೇ ಚಿಕನ್ನಿಂದೇ ತೋರಿಸೋದೇನು ಅಂತ. ಈ ಥರ ಮುಚ್ಚಿಟ್ಟರೆ ಉಳಿಯುತ್ತೆ, ಇಲ್ಲಾಂದರೆ ಇಲಿಗಳ ಕಾಟಕ್ಕೆ ಉಳಿಯಲ್ಲ ಫ್ರೆಂಡ್ಸ್. ಹಂಗಾಗಿ ಮುಚ್ಚಿಟ್ಟಿದ್ದೀನಿ. ಇಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ. ಹಸ್ಬೆಂಡು ಇನ್ನೂ ಬಂದಿಲ್ಲ. ಆಲ್ರೆಡಿ ಟೈಮು ಇವಾಗ ಏಳು ಮುಕ್ಕಾಲು ಆಗ್ತಾ ಬಂದಿದೆ. ನೋಡಿ, ಕತ್ತಲಾಗಿದೆ. ಅವ್ರು ಬಂದರೆ ಅವ್ರನ್ನ ನಿಮ್ಮ ಜೊತೆ ತೋರಿಸ್ತೀನಿ ಆಯಿತಾ. ಅನ್ನ, chicken fry, chicken fry, chicken fry. ಮುಖ ತೋರಿಸ್ರಿ ರೀ.
ಹ್ಞೂ ಈ ಒಂದು ನೋಡಿಲ್ಲ, ಕೈ ಕಾಲೆಲ್ಲ ಬೂದಿ ಬೂದಿ. ಸುಮ್ಮನೆ ಇರೋಕೆ ಚಳಿ ಬೇರೆ.
ಸಾರಕ್ಕೆ ಅದು ಅನ್ನ ಒತ್ತಿಸಿತಿ ತಾನೆ.
ಯಾಕಪ್ಪಿ ನನ್ನ ಮೇಲೆ ಅನ್ಯಾಯವಾಗಿ ಸುಮ್ಮ ಮಾತಾಡ್?
ಚಳಿ ನಾನು ಕೈ ಸಾಕತ್ತೀನಿ.
ಚಳಿ.
ಬೈಕ್ನಾಗ ಓಡಾಡಿ ಬಂದಿದ್ದು ಗೊತ್ತಾಕಿತ್ತು ನಿಮ್ಗೆ.
ಹ್ಞೂ, ನಿನಗೆ ಬೆಳಗ್ಗೆನೂ ಚಳಿ, ಉಣ್ಣಬೇಕಾರೂ ಚಳಿ, ಅಡ್ಕೆಲೆ ಹಾಕಣಬೇಕಾರೂ ಚಳಿ.
ಹ್ಞೂ ಇಲ್ಲಿ ನೋಡಿ ಕೈ ಹೆಂಗೈತಿ.
ತೋರ್ಸು.
ಅದೇನು ಕಾಣ್ತತೆ?
ಕಾಣಿಸ್ತತಿ.
ಈ ನಾನು ಕರ್ಗ ಅದು ಕರ್ಗ ಅಂದ್ರೆ ಕಾಣ್ತೈತಿ ನಿಂಗೆ.
ಯಾ ಕಾಣಿಸ್ತೈತೆ ತಗ, ಅಷ್ಟಕ್ಕೊಂದೇನು ಕರ್ರಗಿಲ್ಲಪ್ಪಿ ನೀನು. ನೋಡಿ ಕಾಣ್ತದೆ ಅದಾ. ಇದು ಒಂದು ಬೆಡ್ಶೀಟ್ ಹೊಚ್ಕೆಂದು, ಆ ಮ್ಯಾಲೆ ಟೋಪಿ ಹಾಕ್ಯಂದು, ಶರ್ಟ್ ಹಾಕ್ಯಂದು, ಬನೀನ್ ಹಾಕ್ಯಂದು, ಹ್ಞೂ
ಕೆಳಗೆ ಏನಕ್ಕೆ ನಾನಿ
ಚಡ್ಡಿ
ಅಷ್ಟೇ ತಾನೇ.
ಆದ್ರೂ ಚಳಿ ಅಂತೀಯಲ್ಲ ಯಾಕೆ?
ಇಷ್ಟೊತ್ತು ಮಟ್ಟ ಬೈಕ್ನಾಗ ಹೋಗು ಈ ಟೈಮಿಗೆ ಹಂಗೆ ಹಾಕತ್ ನೋಡು.
ನಡ್ಕಂತ ಹೋಗು ಬೈಕ್ ಬಿಟ್ಟು.
ಹ್ಞೂ ಇಲ್ಲೇ ಐತಲ್ಲ ಪಾಪ ಮನೆ.
ಯಾರ ಮನೆ?
ಹೇಳ.
ಹೇಳ.
ಏನು ಸಂಬಂಧಿಕರ ಮನೆಗೆ ಹೋದಂಗೆ ಹಿಂಗೇನೆ ಅಂತ ಕೇಳ್ತಿಲ್ಲ.
ಸಂಬಂಧ ಮನೆಗೆ ಓಕೆಯಪ್ಪ. ಉಡ್ಕೆಲೆ ಹಾಕ್ಯಂತಿದ್ಯಾ?
ಹ್ಞೂ
ನನಗೂ ಒಂದು ಸ್ವಲ್ಪ ಕೊಡು.
ಹ್ಞೂ ಹ್ಞೂ
ಕೊಡಲ್ಲ ನಾನು ಹಾಕ್ಯಣಲ್ಲಪ್ಪ.
ಹ್ಞೂ
ಎಲ್ಲ ರೇಟ್ ಜಾಸ್ತಿ ಆಗ್ಯಾವಂತ ನಾನು ಅದಕ್ಕೆ ನಾನೇ ಕೊಡಲ್ಲ.
ಹ್ಞೂ
ಏನು ಹಂಗೆ ತೋರಿಸಿದ್ರೆ ಹೇಳ್ಬೇಕು ಏನೇನಂತ
ಏನು ಗೊತ್ತಾಗತ್ತಲ್ಲ.
ಗೊತ್ತಾಕತಿ, ನೀನು ಹೇಳು.
ಹ್ಞೂ ಫಸ್ಟ್ ಅಡ್ಕೆ ಕಣ್ಣ ಇದು ಎಲೆನ
ಹ್ಞೂ ಹ್ಞೂ
ಇದು ಸುಣ್ಣ ಸುಣ್ಣದಾಗಿದೆ ಬೆಣ್ಣಾಗ ಹಾಕಿ ನಾನು ನೋಡಿಲ್ಲ.
ಹ್ಞೂ ಹ್ಞೂ
ಇದೇನು ಹೇಳು? ಅದು ಗೊತ್ತಾಗಲ್ಲ ಅಂತ ತೋರಿಸಿದ್ದು
ಏನು ಗೊತ್ತಾಗಲ್ಲ?
ಅದು.
ಅಯ್ಯೇ, ಎಲ್ಲ ನಿನ್ನ ಫ್ರೆಂಡ್ಸೇ ಇರೋದು ಅದ್ರಾಗೆ,
ಹಂಗಂದ್ರೆ ಓಕೆ.
ಗೊತ್ತಾಗಲ್ಲ ಅನ್ನಕ್ಕೆ.
ಹ್ಞೂ ಚಳಿಗೆ ಮಧ್ಯಾಹ್ನ ಉಂಡಾಗ ಈಗ ಉಂಡಾಗ ಅಡ್ಕೆ ಲೆಕ್ಕಂತಾನೆ.
ಹ್ಞೂ.
ಹ್ಞೂ.